ಡಿಯರ್ ಸ್ಟೂಡೆಂಟ್ಸ್ ವೆಲ್ಕಮ್ ಬ್ಯಾಕ್ ಟು ಶಿವಮೂರ್ತೀಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ ಇವತ್ತಿನ ವೀಡಿಯೋದಲ್ಲಿ ನಾವು ಇವತ್ತು ನಡೆದಂತಹ ಸೆಕೆಂಡ್ ಪಿ ಯು ಸಿ ಫಿಸಿಕ್ಸ್ ಎಕ್ಸಾಮ್ ಟು ಕ್ವಶನ್ ಪೇಪರ್ಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ ನಾನು ಏನು ಸ್ಟ್ರಾಟಜಿನ ಹೇಳಿದೆ ಆ ಸ್ಟ್ರಾಟಜಿನ ನೀವು ಕಂಪ್ಲೀಟಾಗಿ ಉಪಯೋಗಿಸ್ಕೊಂಡಿದ್ರೆ ಖಂಡಿತ ಸೆವೆಂಟಿ ಔಟ್ ಆಫ್ ಸೆವೆಂಟಿನ ಈಸಿಯಾಗಿ ಸ್ಕೋರ್ ಮಾಡ್ಬೋದಿತ್ತು ಸೊ ಯಾರ್ಯಾರೆಲ್ಲ ಎಷ್ಟೆಷ್ಟು ಸ್ಕೋರ್ ಮಾಡಿದ್ದೀರ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಮೊದಲನೇ ಕ್ವಶನ್ ಅಕಾರ್ಡಿಂಗ್ ಟು ಕೂಲಮ್ಸ್ಲಾ ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಎಫ್ ಬಿಟ್ವೀನ್ ಟೂ ಪಾಯಿಂಟ್ ಚಾರ್ಜಸ್ ಸಪ್ರೇಟೆಡ್ ಬೈ ಎ ಡಿಸ್ಟೆನ್ಸ್ ಆರ್ ವೇರೀಸ್ ಆ್ಯಸ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಎಫ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಒನ್ ಬೈ ಆರ್ ಸ್ಕ್ವಯರ್ Second question The maximum electric field that a dielectric medium can withstand without breakdown of uh, dielectric property is option B is the right answer dielectric strength. Third question The electric current per uh, unit area of the cross section of a conductor is called option C is the right answer current density. A galvanometer which is converted to ammeter as option B is the right answer low resistance in parallel. The substances which have the tendency to move from stronger to weaker part of the external magnetic field are option A is the right answer diamagnetic. So sixth question is option B is induced anti-clockwise current in the ring. Seventh question: a transformer works on the principle of option A, mutual induction next to 8th question the existence of electromagnetic waves by a set of equations was given by option d is the right answer j.c maxwell 9th question the relation between the focal length f and the radius of the curvature r of a spherical mirror is option c is the right answer f is equal to r by 2 statement uh, 1 వే ఫ్రెండ్స్ టెన్త్ క్వశ్చన్కి సరియద ఉత్తర ఆప్షన్ డి ఆగితే బోత్ స్టేటెంట్ వన్ అండ్ టూ ఆర్ కరెక్ట్ ఆగితే లెవెన్త్ క్వశ్చన్ విచ్ ఆఫ్ ద ఫోయింగ్ ఫినమినన్ కన్ఫర్మ్స్ ద ట్రాన్స్ఫర్ నేచర్ ఆఫ్ లైట్ వేవ్స్ ఆప్షన్ బి ఈస్ ద రైట్ ఆన్సర్ పొలరైజేషన్ ట్వెల్త్ క్వశ్చన్ ఎమిషన్ ఆఫ్ ఎలక్ట్రాన్స్ ఫ్రమ్ ఎ మెటల్ సర్ఫేస్ బై ఈటింగ్ ఈస్ కార్డ్ ఆస్ ఆప్షన్ డి థర్మోనిక్ ఎమిషన్ ತರ್ಟೀನ್ತ್ ಕ್ವೆಶನ್ ಬೋರ್ಸ್ ಆಟಮ್ ಆಟಮ್ ಮಾಡಲ್ ಈಸ್ ಅಪ್ಲಿಕೇಬಲ್ ಟು ಓನ್ಲಿ ಆಪ್ಷನ್ ಎ ಹೈಡ್ರೋಜನ್ ಆಟಮ್ ಫೋರ್ತ್ ಫೋರ್ಟೀನ್ತ್ ಕ್ವನಿಗೆ ಮ್ಯಾಶ್ ದರ್ ಫಾಲೋಂಗ್ ಮಾಡಬೇಕು ಐಸೋಟೋಪ್ಸ್ ಅಂದರೆ ನಿಮಗೆ ಮೀನಿಂಗ್ ಗೊತ್ತಿದೆ ನ್ಯೂಕ್ಲಿಯೈ ಹ್ಯಾವಿಂಗ್ ದ ಸೇಮ್ ನಂಬರ್ ಆಫ್ ಪ್ರೋಟನ್ಸ್ ಐಸೋಬಾರ್ಸ್ ಅಂತಂದರೆ ನ್ಯೂಕ್ಲಿಯೈ ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ನ್ಯೂಕ್ಲಿಯನ್ಸ್ ಐಸೋಟೋನ್ಸ್ ಅಂತಂದರೆ ನ್ಯೂಕ್ಲಿಯರ್ ಹ್ಯಾವಿಂಗ್ ಸೇಮ್ ನಂಬರ್ ಆಫ್ ನ್ಯೂಟ್ರನ್ಸ್ ಸೊ ಇಲ್ಲಿ ನಿಮಗೆ ಸರಿಯಾದ ಉತ್ತರ ಯಾವುದಾಗಿರುತ್ತೆ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಆಗಿರುತ್ತೆ ఆకే ఫిఫ్టీన్త్ క్వశ్చన్ ద ఇంప్యూరిటీ ఆటమ్స్ ఆడెడ్ టు ద ప్యూర్ సమికండక్టర్ క్రిస్టల్ టు కన్వర్ట్ ఇట్ ఇన్ టు పి టైప్ సెికండక్టర్స్ ఆర్ ఆప్షన్ బి ట్రై వేలెంట్ ఫిలినా బ్లాంక్స్ నోడ్తా ఇన్ ఏ చార్జ్ డిస్ట్రిబ్యూషన్ ద రేషియో ఆఫ్ ఎలక్ట్రిక్ చార్జ్ టు ద లెంత్ ఈస్ డ్యాష్ చార్జ్ డెన్సిటీకి లీనీయర్ 17th question dash is equal to work done to transfer unit positive test charge from the infinity to a point in electric field opposite to the field electrostatic potential. An example for ferromagnetic substance is iron. 19th question the phase difference between peak value of voltage and the current in a pure resistive circuit is uh, zero. ದ ಬಾಟಮ್ ಆಫ್ ಎ ಟ್ಯಾಂಕ್ ಫಿಲ್ಯೂಡ್ ವಿತ್ ಅ ವಾಟರ್ ಅಪಿಯರ್ಸ್ ಟು ಬಿ ರೈಸ್ ಇಟ್ ಈಸ್ ಡ್ಯೂ ಟು ಡ್ಯಾಶ್ ಆಫ್ ಲೈಟ್ ರಿಫ್ರಾಕ್ಷನ್ ಆಫ್ ಲೈಟ್ ಇನ್ನೂ ರಿಮೈನಿಂಗ್ ಕ್ವಶನ್ಸ್ ಎಲ್ಲರೂ ಕೂಡ ಅಟೆಂಡ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಯಾರರೆಲ್ಲ ಎಷ್ಟೆಷ್ಟು ಸ್ಕೋರ್ ಮಾಡಿದ್ದೀರಾ ಕಮೆಂಟ್ ತಿಳಿಸಿ ಈಗಾಗಲೇ ನಾನು ಕೆಮಿಸ್ಟ್ರಿ ಆಗಿರ್ಬೋದು ಇಂಗ್ಲೀಷ್ ಆಗಿರ್ಬೋದು ಅಪ್ಲೋಡ್ ಮಾಡಿದ್ದೀನಿ ಪ್ರತಿಯೊಂದು ವಿಡಿಯೋ ಲಿಂಕ್ನ ಈ ವಿಡಿಯೋ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಚೆಕ್ ಮಾಡಿ ನೆಕ್ಸ್ಟ್ ವಿಡಿಯೋದಲ್ಲಿ ಏನು ನ್ಯೂಮರಿಕಲ್ ಪಾರ್ಟ್ ಏನಿದೆ ಅದನ್ನು ಸಪ್ರೇಟಾಗಿ ನಾನು ಅಪ್ಲೋಡ್ ಮಾಡಿ ಕೊಡ್ತೀನಿ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆಲ್ಲ ಈ ವಿಡಿಯೋ ನೋಡ್ತಾ ಇದ್ರೆ ಅಂದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ ಆ ವಿಡಿಯೋಸ್ ಎಲ್ಲ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಅಂದರೆ ಎಕ್ಸಾಮ್ ಟೂನಲ್ಲಿ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಅನುಕೂಲ ಆಗುತ್ತೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು